Hey friends, welcome to mycam YouTube channel. ಈ ಪಾತ್ರೆ ಎಂತ ಅಂತ ಹೇಳಿ ಗೊತ್ತುಂಟಾ? ಇದು ಸ್ವಲ್ಪ ವಿಚಿತ್ರವಾಗಿ ಕಾಣ್ಬೋದು. ಇದನ್ನು puttu ಪಾತ್ರೆ ಅಂತ ಹೇಳಿ ಹೇಳ್ತಾರೆ. ನಮ್ಮ ಟೈಟಲ್ ಮತ್ತೆ ಥಂಬ್ನೇಲ್ ಅಲ್ಲಿ ನೋಡಿ ಗೊತ್ತಾಗಿರ್ತದೆ. ಕೇರಳದ ಸ್ಪೆಷಲ್ ಡಿಶ್ puttu ಮಾಡ್ಲಿಕ್ಕಿರುವಂತ ಪಾತ್ರೆ ಇದು. ಇದನ್ನು puttu ಪಾತ್ರೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ನೀರು ಹಾಕ್ಲಿಕ್ಕಿರೋದು, ಇಲ್ಲಿ puttu ಮಾಡುವಂತದ್ದು. ಸೊ ನಾವು ಇವತ್ತಿನ ವಿಡಿಯೋದಲ್ಲಿ puttu ಮಾಡುವ ಅಂತ ಹೇಳಿದ್ದೇವೆ. ಸೊ ಇವತ್ತಿನ ಸ್ಪೆಷಲ್ ಕೇರಳದ ಸ್ಪೆಷಲ್ ತಿಂಡಿ puttu. ಸೊ ನಾವು puttu ಮಾಡುವ. ಸೊ puttuಗೆ ಸೈಡ್ ಡಿಶ್ ಆಗಿ ಒಂದು ಗಸಿ ಏನಾದ್ರೂ ಮಾಡಿಕೊಳ್ಬೇಕು. ಸೊ ಅದಕ್ಕೆ ಬೇಕಾಗಿ ನಾವಿಲ್ಲಿ ಬಿಳಿ ಕಡಲೆ ಅಂತ ತಗೊಂಡಿದ್ದೇವೆ. ಬಿಳಿ ಕಡಲೆಯನ್ನು ಒಂದು 5 ಗಂಟೆಯಿಂದ ನೀರಿನಲ್ಲಿ ಹೀಗೆ ನೆನೆಸಿಡ್ಬೇಕು. ಇದರಲ್ಲಿ ಒಂದು ಆಲ್ಮೋಸ್ಟ್ ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸು ಬಿಳಿ ಕಡಲೆ ಉಂಟು. ಕಪ್ಪು ಕಡಲೆ ಬೇಕಿದ್ರೆ ಸಹ ಉಪಯೋಗಿಸ್ಕೊಳ್ಬಹುದು, ಬ್ಲ್ಯಾಕ್ ಚೆನ್ನ ಕೂಡ ಯೂಸ್ ಮಾಡಿಕೊಳ್ಬಹುದು ಬೇಕಿದ್ರೆ. ನಾವಿಲ್ಲಿ ತಗೊಂಡದ್ದು ಬಿಳಿ ಕಡಲೆ. ಸೊ ಇದನ್ನು ತೊಳೆದು ನೀರಿನಲ್ಲಿ ಹಾಕಿಟ್ಟಂತದ್ದು. ಸೊ ನಾನೀಗ ಇದನ್ನು ತೆಗೆದು ಕುಕ್ಕರ್ಗೆ ಹಾಕಿಕೊಳ್ತೇನೆ ಬೇಯಿಸ್ಕೊಳ್ಳಿಕ್ಕೆ. ಸೊ ಹೀಗೆ ಇದು ಮುಳುಗುವಷ್ಟು ನೀರು ಹಾಕಿಕೊಳ್ಳೋದು. ಇನ್ನು ಇದಕ್ಕೆ ಈಗ ಉಪ್ಪು ಬೇಕು. ಸೊ ನಾವು ಕಲ್ಲುಪ್ಪನ್ನು ಉಪಯೋಗಿಸ್ಕೊಳ್ತೇವೆ. ಸೊ ಒಂದಿಷ್ಟು ಕಲ್ಲುಪ್ಪನ್ನು ಹಾಕಿಕೊಳ್ತೇನೆ. ಸೊ ಇದನ್ನಿಗೆ ನಾವು ಬೇಯಲಿಕ್ಕೆ ಇಡುವ. ಒಂದು 4ರಿಂದ 5 ವಿಸಿಲ್ ಹಾಕ್ಬೇಕಿದು. ಸೊ ಇನ್ನು puttu ಮಾಡ್ಲಿಕ್ಕೆಲ್ಲ ರೆಡಿ ಮಾಡಿಕೊಳ್ಳುವ. ಪುಟ್ಟಿನ ಹಿಟ್ಟೆಲ್ಲ ರೆಡಿ ಮಾಡಬೇಕು. ಅಷ್ಟಾಗೂ ಇದು ಬೇಯುದೆಲ್ಲ ಸರಿ ಆಗ್ತದೆ. ಒಂದು ಕಾಯಿ ಹೊಡೆದುಕೊಳ್ಳುವ ಈಗ. ಸೊ ಒಂದು ಕಾಯಿಯನ್ನು ತಗೊಂಡಿದ್ದೇನೆ. ಒಂದು ಇಡೀ ಕಾಯಿಯನ್ನು ಕೆರೆದುಕೊಂಡಿದ್ದೇವೆ. ಕಾಯಿ puttuಗೆ ಮತ್ತೆ ಹಾಗೆ ಗಸಿ ಮಾಡ್ಲಿಕ್ಕೆ ಕೂಡ ಬೇಕಾಗ್ತದೆ. Puttuಗೆ ಬೇಕಾದ ಒಂದು ಮೈನ್ ಇಂಗ್ರೀಡಿಯೆಂಟ್ ಅಂದ್ರೆ puttu ಪುಡಿ ಅಂತೇಳಿ. ಇದು puttu ಹುಡಿ ಅಂತೇಳಿ ಸಿಗ್ತದೆ ತಕೊಳ್ಳಿಕ್ಕೆ ಅಂಗಡಿಯಲ್ಲಿ. ಬ್ರೌನ್ ರೈಸ್ ಕೂಡ ಸಿಗ್ತದೆ, ವೈಟ್ ರೈಸ್ ಕೂಡ ಸಿಗ್ತದೆ. ಇದು ಬ್ರೌನ್ ರೈಸ್ ಇದ್ದು ಅಕ್ಕಿ ಹುಡಿ ಇದೆ ಆಕ್ಚುಲಿ. ಮತ್ತೆ ಅದೇ ಆಕ್ಚುಲಿ ಇದು puttu ಪಾತ್ರೆ ಒಂದು ಬೇಕಾಗಿರೋದು. ಪುಟ್ಟಿನ ಪಾತ್ರೆ ಇಲ್ಲದೆ ಕೂಡ ಮಾಡ್ಲಿಕ್ಕೆ ಆಗ್ತದೆ. ಗ್ಲಾಸ್ ಅಥವಾ ಎಂತದ್ರಲ್ಲಾದ್ರೂ ಹಿಟ್ಟನ್ನು ಇಟ್ಟು ಅಟ್ಟಿನ ಪಾತ್ರೆಯಲ್ಲಿ ಬೇಯಿಸಿಕೊಳ್ಳೋದು. ಆದ್ರೆ puttu ಪಾತ್ರೆ ಇದ್ರೆ ಸುಲಭ ಆಗ್ತದೆ ಅಂತೇಳಿ. ನಾವು ಈ puttu ಹುಡಿಯನ್ನು ಈ ಗ್ಲಾಸಿನಲ್ಲಿ 2 ಗ್ಲಾಸ್ ತಗೊಳ್ತೇನೆ.
ಈ ಗ್ಲಾಸಲ್ಲಿ 2 ಗ್ಲಾಸು puttu ಹುಡಿ ತಗೊಂಡಿದ್ದೇನೆ. ಇನ್ನೀಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡುವ. ಒಂದು ಇಷ್ಟು ಉಪ್ಪು ಬೇಕು. ಉಪ್ಪು ಹಾಕಿದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನಾವು ತಕೊಂಡ ಹುಡಿಯ ಅರ್ಧದಷ್ಟು ನೀರು ಹಾಕಬೇಕು. ಹಾಗಾಗಿ ಇದೇ ಗ್ಲಾಸ್ನಲ್ಲಿ 1 ಗ್ಲಾಸು ನೀರು ತಕೊಳ್ತೇನೆ. ನಾವು 2 ಗ್ಲಾಸು ಹುಡಿ ಹಾಕಿದ್ದು, ಹಾಗಾಗಿ 1 ಗ್ಲಾಸು ನೀರು ತಕೊಳ್ತೇನೆ. ಇದನ್ನು ಒಮ್ಮೆಲೆ ಹಾಕುದಲ್ಲ, ಇಡೀ ಇಷ್ಟು ನೀರನ್ನು ಕೂಡ ನೀರು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ನೋಡ್ತಾ ನೋಡ್ತಾ ಇದರ ಹದ ಎಷ್ಟಾಯ್ತು ಅಂತೇಳಿ ನೋಡಿಕೊಂಡು ನೀರು ಆಡ್ ಮಾಡ್ತಾ ಹೋಗ್ಬೇಕು. ಈ ರೀತಿ ಕಲಸಿಕೊಂಡಿದ್ದೇವೆ. ಒಂದಿಷ್ಟು ನೀರು ಬಾಕಿಯಾಗಿದೆ ಒಂದು ಗ್ಲಾಸಲ್ಲಿ ಕೂಡ. ಅದೇ ನೀರು ಹಾಕುವಾಗ ಮ್ಯಾಕ್ಸಿಮಮ್ ಅಂದ್ರೆ ಇದರ ಅರ್ಧದಷ್ಟು ಬೇಕಾಗ್ಬೋದು, ಇಲ್ಲದಿದ್ರೆ ನೋಡಿಕೊಂಡೇ ಹಾಕ್ತಾ ಹೋಗ್ಬೇಕು. ಹಿಟ್ಟು ಯಾವ ಹದ ಬರ್ಬೇಕಂತ ಹೇಳಿದ್ರೆ, ಹಿಟ್ಟನ್ನು ಕಲಸಿ ಹೀಗೆ ಗಟ್ಟಿ ಹಿಡಿಯುವಾಗ, ಮುಷ್ಟಿ ಹಿಡಿಯುವಾಗ ಅದು ಗಟ್ಟಿಯೂ ಆಗ್ಬೇಕು. ಅದಾದ್ಮೇಲೆ ಹೀಗೆ ಮುಟ್ಟುವಾಗ ಅದು ಹುಡಿ ಸಹ ಆಗ್ಬೇಕು. ಈ ರೀತಿಯಾಗಿ ಬರ್ಬೇಕು ಹಿಟ್ಟು. ಅದು ಜಾಸ್ತಿ ನೀರು ಜಾಸ್ತಿ ಆದ್ರೆ ಅಥವಾ ಕಡಿಮೆ ಆದ್ರೂ ಒಳ್ಳೇದಾಗ್ಲಿಕ್ಕಿಲ್ಲ. ಸೊ ಹಾಗಾಗಿ ನೀರನ್ನು ನೋಡಿಕೊಂಡು ಸ್ವಲ್ಪ ಸ್ವಲ್ಪವೇ ಹಾಕಿ ಮಿಕ್ಸ್ ಮಾಡಿಕೊಂಡು ಹೋಗ್ಬೇಕು. ಸೊ ಇದರಲ್ಲಿ ಒಂದು ಆಲ್ಮೋಸ್ಟ್ ಇಷ್ಟು ನೀರು ತಕೊಂಡಿದ್ದೇನೆ. ಈಗ ಈ ನೀರನ್ನು ಬಿಸಿಯಾಗ್ಲಿಕ್ಕೆ ಇಡುವ. ಈ ನೀರು ಕುದಿಯುವಾಗ ನಮಗೆ ಇದರ ಮೇಲಿನ ಪಾರ್ಟ್ ಅಲ್ಲಿ ಹಿಟ್ಟನ್ನೆಲ್ಲ ಹಾಕಿ ಸೆಟ್ ಮಾಡಿ ಹಾಕ್ಬೇಕು. ಸೊ ಅದಾದ್ಮೇಲೆ ಇದು ಕುದಿದ ಮೇಲೆ ನಾವು ಅದನ್ನು ಇದಕ್ಕೆ ಇಡುವುದು ಇದರ ಮೇಲೆ. ಸೊ ಇದರ ಒಳಗೆ ಹೀಗೊಂದು ಸಣ್ಣ ಪ್ಲೇಟ್ ಬರ್ತದೆ. ಈ ಪ್ಲೇಟ್ ಅನ್ನು ನಾವು ಇದರ ಒಳಗೆ ಹೀಗೆ ಹಾಕಿಕೊಳ್ಳೋದು. ಇದನ್ನು ಆ ಸಣ್ಣ ಪ್ಲೇಟ್ ಅನ್ನು ಇದರೊಳಗೆ ಹಾಕಿ ಹೀಗೆ ಸಿಕ್ಕಿಸಿಕೊಳ್ಬೇಕು. ಸೊ ಆಗ ಇದರ ಅಡಿ ಹೀಗೆ ಆಗ್ತದೆ. ನೀರು ಕುದಿಯುವಾಗ ಅದರ ಹಬೆ ಇಲ್ಲಿ ಬಂದು ಆ ಹಿಟ್ಟು ಬೇಯ್ತದೆ. ಸೊ puttu ಆಗುದು ಹಾಗೆ. ಈಗ ಇದನ್ನು ಹಾಕಿಕೊಳ್ಳುವಾಗ ಸ್ವಲ್ಪ ಹಿಟ್ಟು ಹಾಕುದು, ಅದಾದ್ಮೇಲೆ ಸ್ವಲ್ಪ ಕಾಯಿ ಹಾಕಿಕೊಳ್ಳೋದು, ಕಾಯಿ ಸುಳಿ, ಅದಾದ್ಮೇಲೆ ಮತ್ತೆ ಪುನಃ ಹಿಟ್ಟು ಸ್ವಲ್ಪ ಕಾಯಿ ಹಾಕಿಕೊಳ್ಳೋದು. ಆ ರೀತಿಯಾಗಿ puttu ಮಾಡೋದು.
ಇಲ್ಲ.
ಇನ್ನು ಇದರ ಹಿಟ್ಟು ಹಾಕಿ ಇದನ್ನು ಒತ್ತಿ ಟೈಟ್ ಆಗಿ ಫಿಕ್ಸ್ ಮಾಡೋದು ಹಾಗೆಲ್ಲ ಎಂತ ಮಾಡ್ಬೇಕಂತ ಹೇಳಿಲ್ಲ. ಹಿಟ್ಟನ್ನು ಜಸ್ಟ್ ಈ ಹುಡಿಯನ್ನು ಹೀಗೆ ಹಾಕಿಕೊಂಡು ಹೋಗ್ತಾ ಇರೋದು. ಅದನ್ನು ಪುನಃ ಕೈಯಲ್ಲಿ ಒತ್ತಿ ಅಥವಾ ಗಟ್ಟಿಯಾಗಿ ಸಿಕ್ಕಿಸುವುದು ಬೇಕಂತ ಹೇಳಿ. ಈಗ ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ನಾನೀಗ ಇದನ್ನು ಹೀಗೆ ಸಿಕ್ಕಿಸ್ತೇನೆ. ಇನ್ನು ಇನ್ನೊಂದು ಮೈನ್ ಪಾರ್ಟ್ ಏನಂದ್ರೆ, ಇದು ಕುದಿಯುವಾಗ ಇದರ ಸೆಕೆ ಹೋಗ್ತದಲ್ಲ, ಅದು ಇಲ್ಲಿಂದಾಗಿ ಹೋಗ್ಬೇಕು. ಆವಾಗಲೇ ಇದು ಕರೆಕ್ಟ್ ಬೇಯುದು. ಅದು ಇಲ್ಲಿಂದಾಗಿ ಹೋಗ್ತದೆ ಅಂತ ಹೇಳಿದ್ರೆ ಲೀಕ್ ಆಗ್ತದೆ ಅಂತ ಹೇಳಿ ಅರ್ಥ. ಹಾಗಾದ್ರೆ ಇದು ಸರಿಯಾಗಿ ಬೇಯುವುದಿಲ್ಲ, ಅದನ್ನು ನೋಡಿಕೊಳ್ಬೇಕು. ಒಂದು 8ರಿಂದ 10 ನಿಮಿಷ ಹೀಗೆ ಬೇಯಬೇಕು. ಅದಾದ್ಮೇಲೆ ಇದನ್ನು ತೆಗಿಬೋದು. ಇನ್ನು ಗಸಿ ಮಾಡ್ಲಿಕ್ಕೆ ಈ ಒಂದು ಜಾರ್ನಲ್ಲಿ ಇಷ್ಟು ಕಾಯಿ ತಕೊಂಡಿದ್ದೇನೆ. ಒಂದು ಮುಕ್ಕಾಲು ಅಂಶದಷ್ಟು ಜಾರ್ನಲ್ಲಿ ಕಾಯಿ ತಕೊಂಡಿದ್ದೇನೆ.
ಇನ್ನೀಗ ನಾನು ಇದಕ್ಕೆ MTRನ ಸ್ಪೈಸಿ ಸಾಂಬಾರ್ ಮಸಾಲ ಪೌಡರ್ ಹಾಕ್ತಿದ್ದೇನೆ. ಈಗ ಇದನ್ನು ಸ್ವಲ್ಪ ಈಸಿಯಲ್ಲಿ ಆಗ್ಲಿಕ್ಕೆ ಇದನ್ನು ಯೂಸ್ ಮಾಡಿಕೊಳ್ಳುವ ಅಂತೇಳಿ. ಇದೊಂದು ಆಲ್ಮೋಸ್ಟ್ 1.5 ಚಮಚ ಅಷ್ಟು ಇದು ಈ ಸಾಂಬಾರ್ ಪೌಡರ್ ಅಂತ ತಗೊಂಡಿದ್ದೇನೆ. ನಾವು ಆಗ್ಲೇ ಕಡಲೆಗೆ ಉಪ್ಪು ಹಾಕಿಕೊಂಡ ಕಾರಣ ಇದಕ್ಕೆ ನಾನೀಗ ಉಪ್ಪು ಹಾಕಿಕೊಳ್ಳೋದಿಲ್ಲ. ಈಗ ಸ್ವಲ್ಪ ನೀರು ಇದಕ್ಕೆ ಸೇರಿಸಿಕೊಳ್ತೇನೆ. ಇನ್ನು ಕಡಿಯುವಾಗ ನೀರು ಎಷ್ಟು ಬೇಕಂತೇಳಿ ನೋಡಿಕೊಂಡು ನೀರು ಆ್ಯಡ್ ಮಾಡಿಕೊಳ್ಳುವ. ಅದು ಬೇಯುವ ಹೊತ್ತಿಗೆ ನಾವಿಲ್ಲಿ ಗಸಿ ಕೂಡ ರೆಡಿ ಮಾಡಿಕೊಳ್ಳುವ. ಇನ್ನೊಂಚೂರು ನೀರು ಆ್ಯಡ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಕಡಿತೇನೆ. ಈಗ ಟೈಮ್ ಆಯ್ತು, ಇದನ್ನೀಗ ಆಫ್ ಮಾಡಿಕೊಳ್ಳುವ. ಇದು ಸ್ವಲ್ಪ ಸ್ವಲ್ಪ ಹಬೆ ಇಲ್ಲಿ ಹೋದ್ರೆ ಪರವಾಗಿಲ್ಲ, ಬಟ್ ಹಬೆ ಇಲ್ಲಿಂದಾಗಿ ಬರೋದು ಇಂಪಾರ್ಟೆಂಟ್. ಇದರಲ್ಲಿ ಮುಚ್ಚಳದಲ್ಲಿ ಕೊಟ್ಟ ತೂತುಂಟಲ್ಲ, ಇದರಲ್ಲಿ ಹಬೆ ಬರ್ಬೇಕಾದ್ದು ವೆರಿ ಇಂಪಾರ್ಟೆಂಟ್ ಥಿಂಗ್. ಇದನ್ನು ಸ್ವಲ್ಪ ಜಾಗ್ರತೆಯಲ್ಲಿ ತೆಗೆದುಕೊಳ್ಬೇಕಂದ್ರೆ ಕೆಳಗೆ ಪಾತ್ರೆ ಕೂಡ ಮೇಲೆ ಎರಡು ಕೂಡ ಒಳ್ಳೆ ಬಿಸಿ ಇರ್ತದೆ. ಸೊ ಹಾಗಾಗಿ ಸ್ವಲ್ಪ ಕೈಗೆ ಬಟ್ಟೆ ಎಲ್ಲ ಹಿಡಿದುಕೊಂಡು ಜಾಗ್ರತೆಯಲ್ಲಿ ಇದನ್ನು ಹೀಗೆ ತೆಗಿಬೇಕು. ತುಂಬಾ ಬಿಸಿ ಇರ್ತದೆ ಇದು, ಆದ ಕಾರಣ ಜಾಗ್ರತೆ ಬೇಕು. ಸೊ ಇದನ್ನು ಈಚೆ ಸೈಡಿಂದ ಹೀಗೆ ಒಂದು ಏನಾದರೂ ಕಡ್ಡಿಯಾಗಿ ತಕೊಂಡು ಹೀಗೆ ದೂಡಿದ್ರೆ ಇದು ಬರ್ತದೆ. ಸೊ puttu ಈ ರೀತಿಯಾಗಿ ಬರ್ತದೆ. ಇನ್ನು ಪುನಃ ನೆಕ್ಸ್ಟ್ puttu ಮಾಡ್ಲಿಕ್ಕೆ ಇದೇ ಹಿಟ್ಟನ್ನು ಇದೇ ಪಾತ್ರೆಗೆ ಹಾಕಿಕೊಂಡು ಆಗ ಹೇಳಿದಾಗೆ ಪುನಃ ರಿಪೀಟ್ ಮಾಡಿದ್ರೆ ಆಯ್ತು. ಇದು ಕಡಲೆ ಆಗ್ಲೇ 5 ಬಿಸಿಲು ಹಾಕಿದ್ದು ಇದು ಬೆಂದಿದೆ. ಸೊ ಇದನ್ನ ನಾನೀಗ ತೆಗೆದು ಈ ಪಾತ್ರೆಗೆ ಹಾಕಿಕೊಳ್ತೇನೆ. ಇದರಲ್ಲಿರುವ ಎಲ್ಲ ನೀರು ಬೇಕಾಗ್ಲಿಕ್ಕಿಲ್ಲ, ಹಾಗೆ ಒಂದು ಸ್ವಲ್ಪ ಅರಸಿನ ಹುಡಿ ಹಾಕಿಕೊಳ್ತೇನೆ ಇದಕ್ಕೆ. ನಾವು ಕಾಯಿ ಕಡ್ದುಕೊಂಡದ್ದು, ಇದು ಹುಡಿಯೆಲ್ಲ ಹಾಕಿ ಕಡ್ದುಕೊಂಡಂತ ಈ ಮಿಕ್ಸ್ಚರ್ ಅನ್ನು ಇದಕ್ಕೆ ನಾನು ಹಾಕಿಕೊಳ್ತೇನೆ. ಈ ಜಾರಿಗೆ ಸ್ವಲ್ಪ ನೀರು ಹಾಕಿಕೊಂಡು ಇದನ್ನೆಲ್ಲ ಹೀಗೆ ಮಿಕ್ಸ್ ಮಾಡಿ ಇದಕ್ಕೆ ಹಾಕಿಕೊಳ್ತೇನೆ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ನೋಡಿಕೊಳ್ಳುವ ನೀರು ಹೇಗೆ ಎಷ್ಟು ಬೇಕಂತೇಳಿ. ನೀರು ಬೇಕಾದ್ರೆ ಇದಕ್ಕೆ ಸ್ವಲ್ಪ ಸೇರಿಸಿಕೊಂಡ್ರೆ ಆಯ್ತು. ಈಗ ನಾನು ಇಷ್ಟು ನೀರು ಸೇರಿಸಿಕೊಂಡಿದ್ದೇನೆ ಇದಕ್ಕೆ. ಇದನ್ನು ಕುದಿಲಿಕ್ಕೆ ಇಡುವ. ಇದೀಗ ಇಲ್ಲಿ ಕುದಿಬೇಕು ಸರಿಯಾಗಿ. ಸ್ವಲ್ಪ ಪರಿಮಳಕ್ಕೆ ಬೇವಿನ ಸೊಪ್ಪನ್ನು ಇದಕ್ಕೆ ಹಾಕಿಕೊಳ್ತೇನೆ. ಸೊ ಇದು ಸಹ ಕುದಿದಿದೆ. ಈಗ ನಮ್ಮ ಗಸಿ ಕೂಡ ರೆಡಿ ಆಯಿತು. ನಾವೀಗ ಈ puttu ಮತ್ತೆ ಗಸಿಯನ್ನು ಟೇಸ್ಟ್ ಮಾಡುವ ಹೇಗೆ ಆಗಿದೆ ಅಂತ ಹೇಳಿ.
ಒಳ್ಳೇದಾಗಿದೆ ಇದು. ಗಸಿಯ ಕಾಂಬಿನೇಷನ್ ಮತ್ತೆ puttu ತಿನ್ಲಿಕ್ಕೆ ಭಾರಿ ಒಳ್ಳೇದಾಗ್ತದೆ. ಸಂಜೆಯ ತಿಂಡಿಗೆ ಅಥವಾ ಬೆಳಿಗ್ಗೆ ತಿಂಡಿಗೆ ಪುಟ್ಟನ್ನು ಮಾಡಿಕೊಡ್ಬೋದು. ಯಾರಾದ್ರೂ ಇದನ್ನು ಟ್ರೈ ಮಾಡ್ತಿದ್ರೆ ಖಂಡಿತ ಮಾಡ್ಬೋದು. ಹಾಗೆ ಯಾರಾದ್ರೂ ಟ್ರೈ ಮಾಡಿದ್ರೆ ಏನಾದ್ರೂ ಇದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಒಂದ್ ವೇಳೆ puttu ಪಾತ್ರೆ ಇಲ್ಲದಿದ್ರೆ ಅಟ್ಟಿನ ಪಾತ್ರೆಯಲ್ಲಿ ಮಾಡಿಕೊಡ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.